ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಅರ್ಜುನ್ ಅಪ್ಪನ ಮನೆಗೇನೋ ಬಂದರು. ಆದರೆ ಶಕ್ತಿ ಪ್ರಸಾದ್ ಮತ್ತು ಅವರ ಮಗಳು ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಜಿ ಪಿ ಜೊತೆ ಸೇರಿಕೊಂಡು ಇಲ್ಲಿ ವಂದನ ಶಕ್ತಿ ಇಬ್ಬರು ಕೂಡ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಏನಾಯಿತು ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರು ಕೂಡ ಒಂದು ಡಿಸಿಷನ್ಗೆ ಬರ್ತಾರೆ. ಇದಕ್ಕೆಲ್ಲ ಕಾರಣ ಬೃಂದ. ಬೃಂದನೇ ಬಂದು ಅರ್ಜುನ್ ಹತ್ರ ಮಾವನ ಕೋಪ ಕಡಿಮೆ ಆಗಬೇಕು ಅಂದರೆ ಭಾರ್ಗವಿ ಬಗ್ಗೆ ಇರ್ತಕ್ಕಂಥ ಒಂದಷ್ಟು ಒಪಿನಿಯನ್ಗಳು ಇಲ್ಲೇ ಇದ್ದಷ್ಟು ಮತ್ತಷ್ಟು ಅವಳ ಬಗ್ಗೆ ಕೆಟ್ಟದಾಗಿ ಅನ್ಕೋತಾರೆ. ಹಾಗಾಗಿ ಭಾರ್ಗವಿಯನ್ನು ಕರ್ಕೊಂಡು ನಮ್ಮಪ್ಪನ ಮನೆಗೆ ಹೋಗ್ಬಿಡು, ಸ್ವಲ್ಪ ದಿನ ಮಾವನ ಹತ್ರ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ಅರ್ಜುನ್ ಕೂಡ ಭಾರ್ಗವಿ ಹತ್ರ ಹೋಗಿದ್ದ. ನಾನು ಮತ್ತು ನೀವು ಈ ಮನೆಯಿಂದ ಸ್ವಲ್ಪ ದಿನ ಹೊರಗಡೆ ಹೋಗೋಣ, ನಿಮ್ಮ ಅಪ್ಪನ ಮನೆಗೆ ಹೋಗಿ ಇರೋಣ ಅಂತ ಹೇಳ್ತಾರೆ. ಅಲ್ಲಿ ಕೂಡ ಭಾರ್ಗವಿ ಅಪ್ಪನ ಮನೆಗೆ ಮಾವಂಗೆ ಅವ್ರು ಕಂಡ್ರೆ ಆಗೋದಿಲ್ಲ, ಅಂಥದ್ರಲ್ಲಿ ಅವ್ರ ಮನೆಗೆ ಹೋಗಿದ್ದೀವಿ ಅಂದರೆ ಖಂಡಿತ ಅವ್ರ ಕೋಪ ಜಾಸ್ತಿ ಆಗುತ್ತೆ ಅಂತ ಭಾರ್ಗವಿ ಹೇಳಿದಾಗ ಏನೂ ಆಗೋದಿಲ್ಲ, ಅದನ್ನು ನಾನು ಹ್ಯಾಂಡಲ್ ಮಾಡ್ತೀನಿ, ನಡೀರಿ ಹೋಗೋಣ ಅಂತ ಹೇಳಿ ಭಾರ್ಗವಿ ಜೊತೆ ಮಾತನಾಡ್ತಾರೆ. ಹಾಗಾಗಿ ಭಾರ್ಗವಿ ಮಾತು ಕೂಡ ಅದಕ್ಕೆ ಒಪ್ಕೋತಾರೆ. ಇತ್ತ ಕಡೆ ಭಾರ್ಗವಿ ತಂದೆ ರವೀಂದ್ರ ಭಟ್ಕಳ್ ಅವರು ಭಾರ್ಗವಿ ಸ್ನೇಹಿತರ ಜೊತೆ ಸೇರಿಕೊಂಡು ತನ್ನ ಮಗಳು ಗೆದ್ದಿದ್ದಾಳೆ ಅನ್ನೋ ಒಂದು ಖುಷಿಯನ್ನು ಎಲ್ಲ ಜನಗಳ ಮನೆ ಹತ್ರ ಕೂಡ ಹೋಗಿ ಸಂಭ್ರಮಿಸ್ತಿದ್ದಾರೆ. ಎಲ್ರಿಗೂ ಕೂಡ ಸ್ವೀಟ್ ತಗೊಂಡು ಹಂಚೋದ್ರ ಮುಖಾಂತರ ಅವರ ಮಗಳ ಗೆಲುವನ್ನು ಗೆಲುವಿನ ಯಶಸ್ಸನ್ನು ಸಂಭ್ರಮಿಸ್ತಿದ್ದಾರೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಸ್ವೀಟ್ ಕೊಟ್ಟು ನನ್ನ ಮಗಳು ಗೆದ್ದಿದ್ದಾಳೆ ಕೇಸಲ್ಲಿ ಅಂತಾನೆ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅವರ ಸ್ನೇಹಿತರೆ ಬರ್ತಾರೆ. ತಗೋ ನಿನ್ನನ್ನೇ ನೋಡ್ತಾ ಇದ್ದ, ಕೊನೆಗೂ ಕೂಡ ಸಿಕ್ಬಿಟ್ಟಿಯಲ್ಲ, ತಗೋ ಸ್ವೀಟ್ ತಿನ್ನು, ನನ್ನ ಮಗಳು ಕೇಸಲ್ಲಿ ಗೆದ್ದಿದ್ದಾಳೆ, ಅದು ಎಂಥ ಕೇಸು ಗೊತ್ತಾ, ಸಾಮಾನ್ಯ ಕೇಸಲ್ಲ, ಜಿ ಪಿ ಜಿ ಪಿ ಪಾಟೀಲನ್ನೇ ಸೋಲಿಸಿ ಗೆದ್ದಿದ್ದಾಳೆ ನನ್ನ ಮಗಳು ಅಂದಾಗ ತುಂಬ ಖುಷಿ ಆಗತ್ತೆ ಅಂತ ಹೇಳಿ ಅವ್ರ ಫ್ರೆಂಡ್ ಕೂಡ ಹೇಳ್ತಾರೆ. ನೀನು ಇರಬೇಕಾಗಿತ್ತು, ನನ್ನ ಮಗಳು ಎಷ್ಟು ಚಂದ ವಾದ ಮಾಡಿದ್ಲು ಗೊತ್ತಾ ಅಲ್ಲಿ ಅಂತ ರವೀಂದ್ರ ಭಟ್ಕಳ್ ತನ್ನ ಮಗಳನ್ನು ಹಾಡಿ ಹೊಗಳುತ್ತಿದ್ದಾರೆ. ಈಗ ಇದೇ ರೀತಿ ಅಲ್ವಾ ನೀನು ನಿನ್ನ ಮಗಳು ರ್ಯಾಂಕ್ ಬಂದಾಗ ಇದೇ ರೀತಿ ಸಂಭ್ರಮಿಸ್ತಾ ಸಿಹಿ ಹಂಚ್ತಿದ್ದೆ, ಈಗ ನಿನ್ನ ಮಗಳು ಕೇಸ್ ಗೆದ್ದಿದ್ದಾಳೆ ಅಂತ ಸಿಹಿ ಹಂಚ್ತಿದ್ಯಾ, ನೀನು ಕೂಡ ಸ್ವೀಟ್ ತಿನ್ನಲೇಬೇಕು ಅಂತ ಹೇಳಿ ಸ್ನೇಹಿತರು ರವೀಂದ್ರ ಭಟ್ಕಳ್ ಅವ್ರಿಗೂ ಕೂಡ ಅವರ ಸ್ನೇಹಿತರು ಸ್ವೀಟ್ ತಿನ್ನಿಸ್ತಾರೆ. ತದನಂತರ ಇನ್ನೊಬ್ರು ಬರ್ತಾರೆ, ಇನ್ನೊಬ್ರು ಸ್ವೀಟ್ ನನಗೆ ಬೇಡ ಅಂತಿದ್ದಾರೆ. ಆಗ ರವೀಂದ್ರ ಭಟ್ಕಳ್ ಮತ್ತು ಭಾರ್ಗವಿ ಸ್ನೇಹಿತರು ಅನ್ಕೋತಾರೆ, ಹೋ ಇವರು ಜಿ ಪಿ ಪಾಟೀಲ್ ಕಡೆಯವರು ಇರಬೇಕು, ಅದೇ ಕಾರಣಕ್ಕೆ ಸ್ವೀಟನ್ನು ಬೇಡ ಅಂತಿದ್ದಾರೆ ಅಂತ. ಅದಕ್ಕೆ ನೀವು ಜಿ ಪಿ ಕಡೆಯವರ, ಅದಕ್ಕೋಸ್ಕರ ಸ್ವೀಟ್ ಬೇಡ ಅಂತಿದ್ದೀರಾ ಅಂದಾಗ, ಅಯ್ಯೋ ಜಿ ಪಿ ಕಡೆಯವರಲ್ಲ, ಜಿ ಪಿ ಕಡೆಯವ್ರು ಬಂದರೂ ಸ್ವೀಟ್ ತಿನ್ನಲ್ಲ, ನನಗೆ ಬೇಕು ಅನ್ಸಿದ್ರು ಸ್ವೀಟ್ ತಿನ್ನಲ್ಲ ಅಂತ ಹೇಳ್ತಾರೆ. ಯಾಕೆ ಏನು ಅಂದಾಗ, ನನಗೆ ಶುಗರ್ ಇದೆ ಕಣಪ್ಪ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದ್ದೆ. ಇಲ್ಲಿ ಭಾರ್ಗವಿ ತಂದೆ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗಿ ಓನರ್ ಕೂಡ ಬಂದಿದ್ದಾರೆ. ಏನು ನಮಗೆ ಸ್ವೀಟ್ ಕೊಡಲ್ವಾ ಅಂದಾಗ ನಿಮಗೆ ಕೊಡದೇ ಇರ್ತೀವ, ತಗೊಳ್ಳಿ ಅಂತ ಹೇಳ್ತಾರೆ. ಬಂದಂಥ ಓನರ್ ಆಂಟಿ ನೋಡಿದ್ರೆ, ಇವತ್ತು ನಿಮ್ಮ ಮಗಳು ಗೆದ್ದಿದ್ದಾಳೆ ಕೇಸಲ್ಲಿ, ಇದಕ್ಕೆಲ್ಲ ಕಾರಣ ಯಾವ್ದು ಹೇಳಿ, ನಮ್ಮ ಮನೆ, ನಮ್ಮ ಮನೆಯಲ್ಲಿ ನೀವಿರೋದ್ರಿಂದನೇ ಇವತ್ತು ನಿಮ್ಮ ಮಗಳು ಕೇಸ್ ಗೆದ್ದಿರೋದು, ನಿಜಕ್ಕೂ ಈ ಮನೆ ವಾಸ್ತು ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಭಾರ್ಗವಿ ಕೇಸ್ ಗೆದ್ದಾಗ ಈ ಮನೇಲಿ ಇರಲಿಲ್ವಲ್ಲ ಅಂತ ಹೇಳಿ ಅವಳ ಫ್ರೆಂಡ್ಸ್ ಹೇಳಿದ್ದಕ್ಕೆ, ಮನೇಲಿ ಅವಳು ಇಲ್ಲದೆ ಇದ್ರೇನು, ಅವಳ ತಂದೆ ತಾಯಿ ಇದ್ದಾರಲ್ವ, ಅದರಿಂದ ಅವಳಿಗೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ.
ಹಾಗಾಗಿ ಇಲ್ಲಿ ಅನ್ನಪೂರ್ಣವರು ಹೌದು ಹೌದು ಈ ಮನೆ ವಾಸ್ತು ತುಂಬ ಚೆನ್ನಾಗಿದೆ, ಇದರಿಂದಾನೇ ನನ್ನ ಮಗಳು ಕೇಸ್ ಗೆದ್ದಿದ್ದು ಅಂತ ಹೇಳ್ತಾರೆ. ಸರಿ ಆಯಿತು, ಬಾಡಿಗೆ ತೊಗೊಂಡು ಬರ್ತೀವಿ ರೀ ಅಂತ ಹೇಳಿ ಅನ್ನಪೂರ್ಣವರು ಒಳಗಡೆ ಹೋಗ್ತಿದ್ರೆ ಇಲ್ಲಿ ಸ್ನೇಹಿತರು ಭಾರ್ಗವಿ ಗೆದ್ದಿದ್ದಾಳೆ, ಇಷ್ಟು ಖುಷಿ ಅಂತ ಖುಷಿ ಆಗ್ತದೆ ಅಂತ ಹೇಳ್ತಿದ್ರೆ ಬಾಡಿಗೆ ಬಿಟ್ಬಿಡಿ ಅಂತ ಕೂಡ ಓನರ್ ಆಂಟಿಯನ್ನು ರೇಗಿಸ್ತಾರೆ ಸ್ನೇಹಿತರು. ಇತ್ತ ಕಡೆ ಅರ್ಜುನ್ ಮತ್ತು ಭಾರ್ಗವಿ ಲಗೇಜ್ ತೊಗೊಂಡು ಬರ್ತಾರೆ. ಅದಕ್ಕೂ ಮುನ್ನ ಶ್ರೀಮಂತ್ ಅವರು ನನಗೆ ಲಾಟ್ರಿ ಟಿಕೆಟ್ ಹೊಡ್ತದೆ, ಇದರಿಂದಾಗಿ ನಾನು ಅರ್ಜುನ್ ಮತ್ತು ಭಾರ್ಗವಿಯನ್ನು ಹನಿಮೂನು ಕಳಿಸ್ತೀನಿ ಅಂತ ಅಂದ್ಕೊಂಡು ಕುಕ್ಕಾಡ್ಕೊಂಡು ಕಿಚ್ಚಾಡ್ಕೊಂಡು ಬರ್ತಾರೆ. ಜಿ ಪಿ ಪಾಟೀಲ್ ಅವ್ರನ್ನ ಕೂಡ ಏನು ಭಾವ ನೀವೇನಾದರೂ ಹನಿಮೂನ್ಗೆ ಹೋಗಬೇಕು ಅಂದ್ಕೊಂಡಿದ್ರಾ ಅಂತ ಕೂಡ ರೇಗಿಸಿ ಹೇಳ್ತಿದ್ದಾರೆ. ಯಾಕಂದರೆ ನನಗೆ ಐದು ಲಕ್ಷ ಲಾಟ್ರಿ ಹೊಡೆದಿದೆ, ಬೇಕಿದ್ರೆ ಹೇಳಿ ಇದರಲ್ಲಿ ನಿಮ್ಮನ್ನು ಕೂಡ ಕಳಿಸ್ಕೊಟ್ಬಿಡ್ತೀನಿ ಅಂದಾಗ ಏ ದಡ್ಡ, ಐದು ಲಕ್ಷ ಲ್ಯಾಟ್ರಿ ಅಂತ ಲ್ಯಾಟ್ರಿ ಬ್ಯಾನ್ ಆಗಿ ಎಷ್ಟು ವರ್ಷಗಳು ಕಳೆದಿದೆ ಕರ್ನಾಟಕದಲ್ಲಿ, ಅಂಥದ್ರಲ್ಲಿ ನಿನಗೆ ಲಾಟ್ರಿ ಟಿಕೆಟು ಹೊಡೆದಿದ್ಯಾ, ಲಾಟ್ರಿ ಟಿಕೆಟ್ ಅಂತ ಇಟ್ಕೊಂಡು ಬಂದಿದೆಯಲ್ಲ ಅದು ವೇಸ್ಟೇಜು ಅಂತ, ವೇಸ್ಟೇಜ್ ವೇಸ್ಟ್ ಪೇಪರ್ ಅಂತ ಹೇಳಿ ಜಿ ಪಿ ಪಾಟೀಲ್ ಹೇಳ್ತಾರೆ. ಅಯ್ಯೋ ಬೆಳ್ಳಂ ಬೆಳಗ್ಗೆನೆ ನನಗೆ ಟೋಪಿ ಹಾಕ್ಬಿಟ್ರೆ ಅಂತ ಶ್ರೀಮಂತ್ ಅವರು ಅನ್ಕೋತಾರೆ. ಆದರೆ ನಡುವೆ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಕೂಡ ಇರ್ತಾರೆ. ನೀವಿಬ್ಬರು ಎಲ್ಲಿಗೆ ಹೋಗ್ತಿದ್ರ ಅಂತ ಅವರು ಕೂಡ ಕೇಳ್ತಿದ್ದಾರೆ. ಈ ಕಡೆ ಬೃಂದ ಕೂಡ ಕೇಳ್ತಾಳೆ, ಅಜ್ಜಿ ಕೂಡ ಕೇಳ್ತಾರೆ. ಅರ್ಜುನ್ ಮತ್ತು ಭಾರ್ಗವಿ ಅದಕ್ಕೆ ನಾವಿಬ್ಬರು ಕೂಡ ಮನೆ ಬಿಟ್ಟು ಹೋಗಬೇಕು ಅಂದ್ಕೊಂಡಿದ್ವಿ, ಯಾರು ಕೂಡ ದಯವಿಟ್ಟು ನಮ್ಮನ್ನ ಇರಿ ಅಂತ ಫೋರ್ಸ್ ಮಾಡಬೇಡಿ, ಅಪ್ಪಂಗೆ ನಮ್ಮಿಂದಾಗಿ ತುಂಬಾ ಸಿಟ್ಟಿದೆ, ಕೋಪ ಇದೆ, ನಾವೇನು ತಪ್ಪು ಮಾಡದೇ ಇರ್ಬೋದು, ಬಟ್ ಅಪ್ಪ ತಪ್ಪು ತಿಳ್ಕೊಂಡು ನಮ್ಮ ಬಗ್ಗೆ ಕೋಪ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಅಪ್ಪನ ಕೋಪ ಕಡಿಮೆ ಆಗೋ ತನಕ ಈ ಮನೆಯಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಅರ್ಜುನ್ ಭಾರ್ಗವಿ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನೀವು ಹೋಗೋದಕ್ಕೆ ನಾನು ಬಿಡುವುದಿಲ್ಲ, ನನ್ನ ಮನೆ ಇದು, ನಿಮ್ಮನ್ನ ಯಾರು ಕಳಿಸ್ತಾರೆ, ನಾನು ಕಳಿಸೋದಿಲ್ಲ ಅಂತ ಶಕುಂತಲ್ ಅವರು ಹೇಳ್ತಾರೆ. ಬಟ್ ಇಲ್ಲಿ ಜೆ ಪಿ ಪಾಟೀಲ್ ಮಾತ್ರ ಹೋಗೋರೆಲ್ಲ ಹೋಗ್ಬೋದು, ಯಾರು ಕೂಡ ನಿಮ್ಮನ್ನು ತಡೆಯೋದಿಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಅಪ್ಪನ ಆಶೀರ್ವಾದ ತಗೊಳಕ್ಕೆ ಹೋದರೆ ಯಾವುದೇ ಕಾರಣಕ್ಕೂ ನಿಮ್ಮಂಥವ್ರಿಗೆ ನನ್ನ ಆಶೀರ್ವಾದ ಸಿಗುವುದಿಲ್ಲ, ಎಕ್ಸಿಟ್ ಡೋರ್ ಅಲ್ಲಿದೆ, ಹೋಗ್ತಾ ಇರಿ ಅಂತ ಹೇಳ್ತಾರೆ. ಇದರಿಂದ ಅರ್ಜುನ್ ಮತ್ತು ಭಾರ್ಗವಿಗೆ ತುಂಬ ಅಂದರೆ ತುಂಬ ಬೇಜಾರ ಆಗತ್ತೆ. ಅತ್ತ ಕಡೆ ವಂದನ ಟಿ ವಿ ನೋಡ್ತಿದ್ದಾಳೆ. ಟಿ ವಿಯಲ್ಲಿ ಅಪ್ಪಂಗೆ ಅವಮಾನ ಆಗ್ ಸನ್ಮಾನ ಆಗಬೇಕಾಗಿರೋ ಜಾಗದಲ್ಲಿ ಅವಮಾನ ಆಗ್ತದೆ. ಎಲ್ಲರೂ ಕೂಡ ಕಿಚ್ಚಾಡ್ತಿದ್ದಾರೆ, ನಿನ್ನ ಹೆಂಡತಿ ಮಗ ನೀವು ಯಾರು ಕೂಡ ಸರಿಯಿಲ್ಲ, ನಮಗೆ ತೊಂದರೆ ಮಾಡ್ತೀರಾ, ನಿಮ್ಮಂಥ ಎಮ್ ಎಲ್ ಎ ನಮಗೆ ಬೇಕಾಗಿಲ್ಲ ಅಂತ ಹೇಳಿ ಮೊಟ್ಟೆ ಟೊಮೆಟೊ ಎಲ್ಲದರಲ್ಲೂ ಕೂಡ ಹೊಡೆದು ಬಡ್ದು ಮಾಡಿ ಕಳಿಸ್ತಾರೆ. ಇದಕ್ಕೆಲ್ಲ ಕಾರಣ ಭಾರ್ಗವಿನೇ ಅಂತ ಹೇಳಿ ವಂದನ ಸಿಡಿದೇಳ್ತಿರ್ತಾಳೆ. ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಅಲ್ಲಿಗೆ ಬರ್ತಾರೆ. ಡ್ಯಾಡ್ ಏನು ಡ್ಯಾಡ, ನಿಮಗೆ ಸನ್ಮಾನ ಆಗಬೇಕಾಗಿರೋ ಜಾಗದಲ್ಲಿ ಇವತ್ತು ಅವಮಾನ ಮಾಡಿ ಕಳಿಸಿದ್ದಾರೆ, ಏನು ಈ ರೀತಿಯೆಲ್ಲ ಆಗದ ಅಂದಾಗ ಏನು ಮಾಡೋಕ್ಕಾಗತ್ತೆ, ಎಲ್ಲವನ್ನ ಕೂಡ ಕಳ್ಕೊಂಡು ಇದ್ದೀನಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಾರೆ. ಇಲ್ಲ ಪಾಪ, ಇದಕ್ಕೆಲ್ಲ ಕಾರಣ ಭಾರ್ಗವಿ, ಆ ಭಾರ್ಗವಿ ಕಥೆಯನ್ನೇ ಮುಗಿಸ್ಬಿಡಿ ನೀವು ಅಂತ ಹೇಳಿ ವಂದನ ಹೇಳಿದಾಗ, ಏನು ಮಾತಾಡ್ತಿದ್ಯಾ ವಂದನ, ನಿಮ್ಮಮ್ಮ ಮತ್ತು ನಿನ್ನ ತಮ್ಮ ಇದನ್ನೇ ಎಡವಟ್ಟು ಮಾಡಿಕೊಂಡು ಇವತ್ತು ಜೈಲಿಗೆ ಹೋಗುತ್ತಿರೋದು, ಅವಳ ಕತೆ ಮುಗಿಸಿದ್ರೆ ಅವಳು ನಿಜವಾಗ್ಲೂ ಸಾಯ್ತಾಳೆ ಅಂತ ಅಂದ್ಕೊಂಡಿದ್ಯಾ? ಇಲ್ಲ, ಮತ್ತಷ್ಟು ಬೆಳಕಾಗಿ ಪ್ರಜ್ವಲಿಸ್ತಾಳೆ. ಎಲ್ಲರೂ ಕೂಡ ಅವಳನ್ನ ಏನಂತಿದ್ದಾರೆ ಗೊತ್ತಾ, ಅವಳು ಈಗ ಲಾಯರ್ ಭಾರ್ಗವಿಯಾಗಿ ಉಳಿದಿಲ್ಲ, ಅವಳು ನ್ಯಾಯ ದೇವತೆ ಅಂತ ಹೇಳ್ತಿದ್ದಾರೆ. ಇವತ್ತು ಅವಳ ಮುಂದೆ ನಾವು ಏನೇನು ಕೂಡ ಅಲ್ಲ, ಸುಮ್ಮನೆ ತಾಳ್ಮೆಗೆಟ್ಟು ಇಂಥ ಎಡವಟ್ಟನ್ನು ಮಾಡ್ಕೋಬಾರ್ದು. ಈಗ ನೀನು ಕೂಡ ತಾಳ್ಮೆಗೆಟ್ಟು ಎಡವಟ್ಟು ಮಾಡಿಕೊಂಡು ಭಾರ್ಗವಿ ಕತೆ ಮುಗಿಸಿದ್ರೆ ನೀನು ಕೂಡ ಜೈಲ್ಗೆ ಹೋಗ್ತೀಯ, ಇದನ್ನು ನೋಡ್ಕೊಂಡು ನಾನು ಸುಮ್ಮನೆ ಇಲ್ಲ, ಅಂತ ಹೇಳಿ ಶಕ್ತಿ ಪ್ರಸಾದ್ ಮಗಳನ್ನು ಸಮಾಧಾನ ಪಡಿಸ್ತಿದ್ದಾರೆ. ತದನಂತರ ಇತ್ತ ಕಡೆ ಶಕುಂತಲ್ ಅವರು ಬೇಡ, ಎಲ್ಲಿಗೆ ಹೋಗ್ತೀರಾ ನೀವು ಅಂತ ಹೇಳಿ ಅರ್ಜುನ್ ಮತ್ತು ಭಾರ್ಗವಿಯನ್ನು ಕೇಳಿದಾಗ ನಾವು ನಮ್ಮಪ್ಪನ ಮನೆಗೆ ಹೋಗ್ತಿದ್ವಿ, ದಯವಿಟ್ಟು ಅಜ್ಜಿ ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ದಿನ ಅಷ್ಟೇ ಅಂತ ಹೇಳಿ ಆಶೀರ್ವಾದ ತಗೋತಾರೆ. ನಂತರ ಇಲ್ಲಿ ಶ್ರೀಮಂತ್ ಅವರು ತುಂಬಾ ನೊಂದ್ಕೋತಾರೆ. ನಾನು ನಿನ್ನನ್ನು ತಂಗಿ, ನನ್ನ ಮಗಳು ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಹೇಳಿದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿಮಗೆ ಲಾಟ್ರಿ ಟಿಕೆಟಲ್ಲಿ ದುಡ್ಡು ಹೊಡೆದಿದೆ ಅಂದ ತಕ್ಷಣ ನಮ್ಮನ್ನು ಹನಿಮೂನ್ಗೆ ಕಳಿಸ್ಬೇಕು ಅಂತ ಹೇಳಿ ಅಂದ್ಕೊಂಡ್ರಲ್ಲ, ಅಲ್ಲೇ ಗೊತ್ತಿದೆ ನಿಮ್ಮ ದುಡ್ಡಿಗಿಂತ ನಿಮ್ಮ ಪ್ರೀತಿ ಎಷ್ಟಿದೆ ಅನ್ನೋದು ನನಗೆ ನಿಜವಾಗ್ಲೂ ನಿಮ್ಮ ಪ್ರೀತಿ ಏನು ಅನ್ನೋದು ನನಗೆ ಗೊತ್ತು ಅಂತ ಹೇಳಿ ಭಾರ್ಗವಿ ಮತ್ತು ಅರ್ಜುನ್ ಹೇಳ್ತಾರೆ. ಅಷ್ಟು ಗೊತ್ತಿದೆಯಲ್ಲ ಅಂತ ಶ್ರೀಮಂತ್ ಅವರು ಹೇಳ್ತಾರೆ. ಜೊತೆಗೆ ನೀನು ಇಲ್ಲದೆ ಈ ಮನೆ ಕಳೆನೇ ಇರೋದಿಲ್ಲ ಮಗಳೇ, ನೀನು ಇರಬೇಕು ಅಂತ ಹೇಳಿ ಶ್ರೀಮಂತ್ ಅವರು ಹೇಳ್ತಿದ್ರೆ ಖಂಡಿತ ನಮಗೂ ಇರಬೇಕು ಅನ್ನೋ ಆಸೆ ಇದೆ, ಸ್ವಲ್ಪ ದಿನಕ್ಕಷ್ಟೇ ಅಂತ ಹೇಳಿ ಅರ್ಜುನ್ ಭಾರ್ಗವಿ ಅಲ್ಲಿ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ರವೀಂದ್ರ ಭಟ್ಕಳ್ ಮನೆಯಲ್ಲಿ ಎಲ್ಲರೂ ಕೂಡ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ. ಜನಗಳು ಕೂಡ ಅಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಈ ಒಂದು ಸಮಯದಲ್ಲಿ ಭಾರ್ಗವಿ ಇರಬೇಕಿತ್ತು ಅಂತ ಹೇಳ್ತಿದ್ದಾಗೆ ಭಾರ್ಗವಿ ಅರ್ಜುನ್ ಅಲ್ಲಿಗೆ ಲಗೇಜ್ ಸಮೇತ ಬರ್ತಾರೆ. ಅದು ನೋಡಿ ಏನಿದು ಲಗೇಜ್ ಸಮೇತ ಬಂದಿದ್ರೆ ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ರವೀಂದ್ರ ಅವರು ಕೇಳೋದಕ್ಕೆ ಏನಿಲ್ಲಪ್ಪ, ನಾನು ಹೊರಗಡೆ ಹೋಗಬೇಕು ಅಂದ್ಕೊಂಡೆ, ಬಟ್ ಅದಕ್ಕೆ ನೀವು ಅಪ್ಪನ ಮನೆಗೆ ಹೋಗಬೇಕು ಅಂತಿದ್ರಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅರ್ಜುನ್ ಕರ್ಕೊಂಡು ಬಂದರು ಅಂದಾಗ ಹೌದಾ ಅಂತ ಹೇಳಿ ಕೊನೆಗೂ ಇರೋ ಜನ ಎಲ್ಲರೂ ಕೂಡ ಸೇರಿಕೊಂಡು ನಮಗೆ ನ್ಯಾಯ ಅನ್ನೋದೇ ಸಿಗುವುದಿಲ್ಲ ಅಂದ್ಕೊಂಡಿದ್ವಿ, ಅಂಥದ್ರಲ್ಲಿ ಸಂಧ್ಯಾಗೆ ನ್ಯಾಯ ಕೊಡಿಸೋದ್ರ ಮುಖಾಂತರ ನಮಗೂ ಕೂಡ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಮೂಡಿಸಿದ ಭಾರ್ಗವಿಗೆ ಜೈ ಅಂತ ಹೇಳಿ ಆರತಿ ತೆಗೆದು ಜೈಕಾರ ಹಾಗೆ ಮನೆ ಒಳಗಡೆ ಕರ್ಕೋತಿದ್ದಾರೆ ಜನಗಳು, ರವೀಂದ್ರ ಭಟ್ಕಳಿ ಎಲ್ಲರೂ ಕೂಡ. ನಂತರ ಅರ್ಜುನ್ಗೆ ಪಂಚೆ ಹುಡ್ಕೊಳ್ಳೋದು ಗೊತ್ತಿಲ್ಲ, ಇಲ್ಲಿ ಮಾವನೇ ಅಳಿಯನಿಗೆ ಮಗನಂತೆ ಪ್ರೀತಿ ತೋರಿಸ್ತಿದ್ದಾರೆ. ನಿಜಕ್ಕೂ ಆ ಒಂದು ಲೈಫ್ ಅರ್ಜುನ್ ಮತ್ತು ಭಾರ್ಗವಿಗೆ ತುಂಬಾ ಖುಷಿ ಕೊಡ್ತದೆ. ಹಾಗಿದ್ರೆ ಇಲ್ಲಿ ಕೋಪ ಮಾಡ್ಕೊಂಡಿರ್ತಕ್ಕಂಥ ವಂದನ ನಿಜಕ್ಕೂ ಕೂಡ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸೇ ಬಿಡ್ತಾಳೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ.